ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ ನಿಮ್ಮ ಚಾನೆಲ್ ಮುಂದಕ್ಕೆ ಹೋಗಿ grow ಆಗುತ್ತಾ ಇಲ್ವಾ ಅಂತ. ಓಕೆನಾ? ಈಗ ತುಂಬ ಜನ ಈ ಥರ ಯೂಟ್ಯೂಬರ್ಸ್ ಇರ್ತೀರಾ, ಲೈಕ್ ತುಂಬ ವೀಡಿಯೋಸ್ಗಳೇನಿದೆ ಹಾಕಿಟ್ಟಿರ್ತೀರ, ಲೈಕ್ ಅವರು 200, 300, 500 ವೀಡಿಯೋವರೆಗೂ ಹಾಕಿಟ್ಟಿರ್ತೀರ. ಬಟ್ ಅವರು ಹಾಕಿರ್ತಾರೆ, ಬಟ್ ಚಾನೆಲ್ grow ಆಗ್ತಿರಲ್ಲ. ಏನಾಗ್ತಿರುತ್ತೆ ಇದರಿಂದ ನಿಮ್ದು ಏನಾಗುತ್ತೆ, ಸಮಯನೂ ಕೂಡ ವೇಸ್ಟ್ ಆಯಿತು, ಅಷ್ಟು ವೀಡಿಯೋಸ್ ಹಾಕಿದ್ರಲ್ಲ ಅದು ವೇಸ್ಟ್ ಆಯಿತು, ನಿಮ್ಮ ಟೈಮು ವೇಸ್ಟ್ ಆಯಿತು, ನಿಮಗೆ ಅದರಿಂದ ಯಾವುದೇ ಪ್ರಯೋಜನ ಆಗಿಲ್ಲ. ಬಟ್ ನಿಮಗೆ ಫಸ್ಟೇ ಗೊತ್ತಿದ್ದರೆ ನಿಮ್ಮ ಚಾನೆಲ್ grow ಆಗುತ್ತಾ ಅಂತ ಫಸ್ಟೇ ಗೊತ್ತಾದರೆ ನೀವೇನು ಮಾಡ್ತೀರಾ, ಅದೇ ಚಾನಲಲ್ಲಿ ಕೆಲಸ ಮಾಡ್ತೀರಾ. ಇಲ್ಲ ಗೊತ್ತಾಗ್ಬಿಟ್ರೆ ಫಸ್ಟೇ ನಿಮಗೆ ಇಲ್ಲ ನನ್ನ ಚಾನೆಲ್ grow ಆಗಲ್ಲ ಅಂದರೆ ನೀವು ಆ ಚಾನೆಲ್ನ ಬಿಟ್ಬಿಟ್ಟು ಬೇರೆ ಚಾನೆಲ್ ಮೇಲೆ ಫೋಕಸ್ನ ಮಾಡ್ತೀರಾ. ಓಕೆನಾ? ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ ನಿಮ್ಮ ಚಾನೆಲ್ grow ಆಗುತ್ತಾ ಇಲ್ವಾ ಅಂತ ನೀವೇನೇ ಬಂದುಬಿಟ್ಟು 2 ನಿಮಿಷದಲ್ಲಿ ಕಂಡುಹಿಡ್ಕೋಬೋದು. ಓಕೆನಾ? ನಾನು ನಿಮಗೆ ಆ ಥರ ಹೇಳ್ಕೊಡ್ತೀನಿ. ಆ್ಯಂಡ್ ಹಾಂ ಗೈಸ್, ಫಾರ್ ಎಕ್ಸಾಂಪಲ್ಗೆ ತಗೊಳ್ಳಿ, ಈಗ ನನ್ನ ಚಾನೆಲ್ಲು ಈಗ grow ಆಗುತ್ತಾ ಇಲ್ವಾ ಅಂತ ನಂಗೆ ಫಸ್ಟೇ ಗೊತ್ತಿತ್ತು. ಓಕೆನಾ? ಹಾಗಾಗಿ ನಂದು ಏನು 200, 300 ವೀಡಿಯೋಸ್ ಹಾಕಿದ ಮೇಲೇ ನನ್ನ ಚಾನೆಲ್ grow ಆಗಿದ್ದು. ಆ್ಯಂಡ್ ಆ ಚಾನೆಲ್ನ ನಾನು ಬಿಟ್ಟಿಲ್ಲ, ಕಂಟಿನ್ಯೂಸ್ಲಿ ವೀಡಿಯೋ ಹಾಕ್ತಿದ್ದೆ. ಯಾಕಂದರೆ ನನಗೆ ಗೊತ್ತಿತ್ತು ನನ್ನ ಚಾನೆಲ್ ಒಂದಲ್ಲ ಒಂದಿನ ಮುಂದಕ್ಕೆ ಹೋಗಿ grow ಆಗುತ್ತೆ ಅಂತ. ಸೊ ಅದೇ ಥರ ನಿಮಗೂ ಗೊತ್ತಾಗಬೇಕಲ್ವಾ ನಿಮ್ಮ ಚಾನೆಲ್ ಮುಂದಕ್ಕೆ ಹೋಗಿ grow ಆಗುತ್ತಾ ಇಲ್ವಾ ಅಂತ. ಸೊ ಈಗಲೇ ತಿಳ್ಕೊಂಡ್ರೆ ನೀವೇನು ಮಾಡ್ತೀರಾ, ಅದ್ರ ಮೇಲೆ ಆ ಚಾನೆಲ್ ಮೇಲೆ ಫೋಕಸ್ ಮಾಡ್ತೀರಾ. ಇಲ್ಲ ನಿಮಗೆ ಈಗಲೇ ಗೊತ್ತಾದರೆ ಇಲ್ಲ ನನ್ನ ಚಾನೆಲ್ grow ಆಗಲ್ಲ ಅಂತ ಆ ಚಾನೆಲ್ನ ಬಿಟ್ಬಿಟ್ಟು ಬೇರೆ ಚಾನಲಲ್ಲಿ ಫೋಕಸ್ನ ಮಾಡ್ತೀರಾ. ಓಕೆನಾ? ಸೊ ಟೈಮ್ನ ವೇಸ್ಟ್ ಮಾಡಬೇಡಿ, ನೋಡ್ಕೊಳ್ಳಿ ನಿಮ್ಮ ಚಾನೆಲ್ ಮುಂದಕ್ಕೆ ಹೋಗಿ grow ಆಗುತ್ತಾ ಇಲ್ವಾ ಏನು ಎತ್ತ ಅಂತ. ಸೊ ಡೀಟೇಲ್ಸಾಗಿ ನೋಡಿ, ನಾನು ಡೀಟೇಲಾಗಿ ಹೇಳ್ಕೊಡ್ತೀನಿ. ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನ್ನರ್ ಬಂದುಬಿಟ್ಟು ಇವರು, ನಾನು ಸ್ಕ್ರೀನ್ ಶಾಟ್ನ ಹಾಕಿದ್ದೀನಲ್ಲ, ಸೊ ಅವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನೆಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಇದರ ಜೊತೆಗೆ ನಮ್ಮ ಚಾನೆಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ನಾವೀಗ ಬಂದಿದ್ದೀವಿ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ಫಸ್ಟು ಬಂದುಬಿಟ್ಟು ನಿಮಗೆ ನಾನೊಂದು ಕ್ಲಿಯರ್ನ ಮಾಡಿಬಿಡ್ತೀನಿ. ನಂದು ಯೂಟ್ಯೂಬ್ ಅಪ್ಲಿಕೇಶನ್ ಏನಿದೆ ನಾನು ಅದನ್ನು ಓಪನ್ ಮಾಡ್ಕೊಳ್ತೀನಿ. ಓಕೆನಾ? ಸೊ ನಂದು ಯೂಟ್ಯೂಬ್ ಏನಿದೆ ನಾನು ಓಪನ್ ಮಾಡ್ಕೊಳ್ತೀನಿ. ಓಪನ್ ಮಾಡ್ಕೊಂಡಾದಮೇಲೆ ನನ್ನ ಚಾನೆಲ್ನ ಓಪನ್ ಮಾಡ್ತೀನಿ. ಇಲ್ಲಿ ವ್ಯೂ ಚಾನೆಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು, ಸೊ ನೀವಿಲ್ಲಿ ನೋಡ್ಬೋದು ನನ್ನ ಚಾನೆಲಲ್ಲಿ ಬಂದುಬಿಟ್ಟು ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ, 27.6K subscribers ಇದ್ದಾರೆ. ಆ್ಯಂಡ್ ನಾನು ಎಷ್ಟು ವೀಡಿಯೋನ ಹಾಕಿದ್ದೀನಿ, 573 ವೀಡಿಯೋಸ್ನ ಹಾಕಿದ್ದೀನಿ. ಆ್ಯಂಡ್ ನಿಮಗೆ ಒಂದು ಹೇಳಬೇಕಂದ್ರೆ, ನಾನು ಚಾನೆಲ್ ಯಾವಾಗ ಬಂದುಬಿಟ್ಟು grow ಆಗಿದೆ ಅಂದರೆ ಸ್ವಲ್ಪ ಮುಂದಕ್ಕೆ, ಸೊ ನಂದು ಇಲ್ಲಿ 200 ವೀಡಿಯೋಸ್ ಹಾಕ್ಬಿಟ್ಟಿದ್ದೆ ನಾನು ಆಲ್ರೆಡಿ. ನಂದು 200 ವೀಡಿಯೋಸ್ ಇತ್ತು. ಆಗ ಸಬ್ಸ್ಕ್ರೈಬರ್ನು ಕೂಡ ನಂದು ತುಂಬ ಕಮ್ಮಿ ಇತ್ತು, 2000 ಸಬ್ಸ್ಕ್ರೈಬರ್ಸ್ ಸಮಥಿಂಗ್ ಇತ್ತು. ಆಮೇಲೆ ಬಂದುಬಿಟ್ಟು ಹೋಗ್ತಾ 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 ಒಂದು ಸ್ವಲ್ಪ ವೀಡಿಯೋಸ್ ಹಾಕ್ತಾ ಹಾಕ್ತಾ ಇನ್ನೊಂದು ಸ್ವಲ್ಪ ಸಬ್ಸ್ಕ್ರೈಬರ್ಸ್ನೂ ಆದರು ಆ್ಯಂಡ್ ವ್ಯೂಸ್ನು ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಓಕೆನಾ? ಸೊ ನಂದು ಬಂದುಬಿಟ್ಟು ಚಾನೆಲ್ grow ಆಗೋಕ್ಕೆ ಆಯಿತು 9 ಮಂತ್ಸ್ ಹಿಡ್ದೋಯ್ತು. 9 to 10 months ಆದಮೇಲೆ ನನ್ನ ಚಾನೆಲ್ ಏನಾಯಿತು, ಒಂದು ಸ್ವಲ್ಪ ಸ್ವಲ್ಪ grow ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾನು 200 ವೀಡಿಯೋಸ್ ಹಾಕಿಬಿಟ್ಟಿದ್ದೆ. ಓಕೆನಾ? ಸೊ ತುಂಬ ಜನ ಬಂದುಬಿಟ್ಟು ಈ ಥರ ವೀಡಿಯೋಸ್ ಎಲ್ಲ ಹಾಕ್ತೀರಾ. ಈಗ ನೀವು ನೋಡ್ಬೋದು ನಂದು ವ್ಯೂಸ್ನೂ ಕೂಡ ಆ ಥರನೇ ಬರುತ್ತೆ, ಓಕೆನಾ? ಸೊ ಇಷ್ಟು ವೀಡಿಯೋ ಹಾಕಾದ್ಮೇಲೆ ನನ್ನ ಚಾನೆಲ್ grow ಆಗೋಕ್ಕೆ ಸ್ಟಾರ್ಟ್ ಆಯಿತು. 200 ವೀಡಿಯೋಸ್ ಹಾಕಾದಮೇಲೆ ನನ್ನ ವೀಡಿಯೋ ಬಂದುಬಿಟ್ಟು grow ಆಗೋಕ್ಕೆ ಸ್ಟಾರ್ಟ್ ಆಗಿದ್ದು. ಬಟ್ ಅದಕ್ಕಿಂತ ಮುಂಚೆ ಏನಿತ್ತು ಅಷ್ಟು grow ಆಗಿದ್ದಿಲ್ಲ. ಸಬ್ಸ್ಕ್ರೈಬರ್ಸ್ ಕೂಡ ಎಷ್ಟು 2000 ಇತ್ತು. ಆ್ಯಂಡ್ ನಂದು ವ್ಯೂಸ್ನೂ ಕೂಡ ಕಮ್ಮಿ ಬರ್ತಾಯಿತ್ತು. 500 ಹೈಯೆಸ್ಟ್ ಅಂದರೆ ನಂಗೆ 500 ವ್ಯೂಸ್ ಬರ್ತಾಯಿತ್ತು, ಅದಕ್ಕಿಂತ ಜಾಸ್ತಿ ಹಾಕ್ತಾನೇ ಇದ್ದಿಲ್ಲ. ಆಮೇಲೆ ನಾನು ಒಂದು 9-10 ಮಂತ್ಸ್ ಆದಮೇಲೆ ರೆಗ್ಯುಲರ್ ಆಗಿದ್ದೆ ಯೂಟ್ಯೂಬಲ್ಲಿ. ಅದಾದಮೇಲಿಂದ ನನಗೆ ಏನಾಯಿತು, ವ್ಯೂಸ್ ಒಂದು ಸ್ವಲ್ಪ ಬರೋಕ್ಕೆ ಸ್ಟಾರ್ಟ್ ಆಯಿತು ಆ್ಯಂಡ್ ಸಬ್ಸ್ಕ್ರೈಬರ್ಸು ಬರೋಕ್ಕೆ ಸ್ಟಾರ್ಟ್ ಆದರು ತಾನಾಗೆ ಆಟೋಮೆಟಿಕ್ಲಿ. ಸೊ ಈಗ ಬಂದುಬಿಟ್ಟು ನಾನು ನಿಮಗೆ ನಮ್ಮ ಚಾನೆಲ್ ತೋರಿಸಿದ್ನಲ್ಲ, ಸೊ ನಮಗೆ ಈಗ ಮೇಯ್ನಾಗಿ ಏನು ಚೆಕ್ ಮಾಡಬೇಕು, ನಮ್ಮ ಚಾನೆಲ್ grow ಆ್ಯಕ್ಚುಲಾಗಿ ಆಗುತ್ತಾ ಇಲ್ವಾ ಅಂತ. ಸೊ ಅದಕ್ಕೆ ಸಿಂಪಲ್ಲಾಗಿ ನಾವು ಮಾಡಬೇಕಾಗಿರೋ ಕೆಲಸ ಏನಂದರೆ, YT studio application ಇದೆಯಲ್ಲ, ಸಿಂಪಲ್ಲಿ ನಾವು YT studio application open ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡ್ರೆ ನೋಡಿ ಗೈಸ್, ಈ ಥರ ಒಂದು ಇಂಟರ್ಫೇಸ್ ನಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ನಮಗೇನು ಮಾಡಬೇಕು, ಇಲ್ಲಿ ಒಂದು ಆಪ್ಷನ್ ಕಾಣಿಸ್ತಿದೆಯಲ್ಲ, ಏನು ಆಪ್ಷನ್ನು? ಈ ಅನಾಲಿಟಿಕ್ಸ್ ಆಪ್ಷನ್ನು. ಸೊ ಸಿಂಪಲ್ಲಿ ನಮ್ಗೆ ಏನು ಮಾಡಬೇಕು, ಅನಾಲಿಟಿಕ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಅನಾಲಿಟಿಕ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಕಾಣುತ್ತೆ, ಓವರ್ ವ್ಯೂ ಇದೆ, ಕಂಟೆಂಟ್ ಇದೆ, ಆಡಿಯನ್ಸ್ ಇದೆ, ರೆವೆನ್ಯೂ ಇದೆ, ಅದಾದಮೇಲೆ ಇನ್ನೊಂದು ಏನೋ ಟ್ರೆಂಡಿಂಗ್ ಆಪ್ಷನ್, ಟ್ರೆಂಡ್ಸ್ ಆಪ್ಷನ್ ಇದೆ. ಸೊ ಇಲ್ಲೇ ಬಂದುಬಿಟ್ಟು ನಾವು ಯಾವುದ್ರಲ್ಲಿ, ಈ ಇದರಲ್ಲಿ ಓವರ್ ವ್ಯೂ ಅಲ್ಲಿ ಇದರಲ್ಲಿ ಕ್ಲಿಕ್ ಮಾಡಿಬಿಟ್ಟು ಸಿಂಪಲ್ ಇಲ್ಲಿ ಕೆಳಗೆ ಬಂದರೆ ಇಲ್ಲಿ ನೀವು ನೋಡ್ಬೋದು, ಓಕೆನಾ? ನೀವು ಎಷ್ಟು ರಿಯಲ್ ಟೈಮಲ್ಲಿ ಎಷ್ಟು ವ್ಯೂಸ್ ಬರ್ತಿದೆ. ನಂದು ರಿಯಲ್ ಟೈಮಲ್ಲಿ ಬಂದುಬಿಟ್ಟು ನಂದು 7270 ವ್ಯೂಸ್ ಏನೋ ಬರ್ತಿದೆ. ಆ್ಯಂಡ್ ಈ ರಿಯಲ್ ಟೈಮಿಂದ ವ್ಯೂಸ್ ಎಲ್ಲಿಂದ ಬರ್ತಾ ಇದೆ ನಮಗೆ, ಓಕೆನಾ? ಸುಮ್ಮನೆ ಅಂತೂ ನಮಗೆ 48 ಅವರ್ಸಲ್ಲಿ ಸುಮ್ಮನೆ ಇಷ್ಟು ವ್ಯೂಸು ಬರಲ್ಲ, ಓಕೆನಾ? ಯೂಟ್ಯೂಬ್ ಇಲ್ಲ ಕಳಿಸಿರಬೇಕು, ಇಲ್ಲ ಬೇರೆ ಹೆಂಗಾದರೂ ನಮಗೆ ವ್ಯೂಸ್ ಬಂದಿರಬೇಕು. ಅದೇ ಆ ವ್ಯೂಸ್ ಎಲ್ಲಿಂದ ಬಂತು, ಸೊ ಇದನ್ನು ಮೇಯ್ನಾಗಿ ನಾವು ಚೆಕ್ ಮಾಡಬೇಕು, ಓಕೆನಾ? ಸೊ ಇದನ್ನು ಚೆಕ್ ಮಾಡಿದರೆ ಈಸಿಯಾಗಿ ನಾವು ಫೈಂಡ್ ಔಟ್ ಮಾಡ್ಬೋದು ನಮ್ಮ ಚಾನೆಲ್ ಮುಂದಕ್ಕೆ ಹೋಗಿ grow ಆಗುತ್ತಾ ಇಲ್ವಾ ಅಂತ, ಓಕೆನಾ? ಬೈ ಚಾನ್ಸ್ ಅದರಿಂದ ನಿಮಗೆ ವ್ಯೂಸ್ ಬರ್ತಾ ಇದ್ದರೆ, ಓಕೆನಾ, ಈಗ ನಾನು ಏನು ಸೋರ್ಸಸ್ ಹೇಳ್ತೀನಿ ಆ ಸೋರ್ಸಸ್ಸಿಂದ ನಿಮಗೆ ಬೈ ಚಾನ್ಸ್ ವ್ಯೂಸ್ ಏನಾದರೂ ಬರ್ತಾ ಇದ್ದರೆ 100% ನೀವು ಬರೆದು ತೊಗೊಳ್ಳಿ, ನಿಮ್ಮ ಚಾನೆಲ್ grow ಆಗಿಬಿಡುತ್ತೆ. ಆ್ಯಂಡ್ ನಿಮ್ಮ ಬರ್ತಾ ಇದ್ದೂ ನಿಮಗೆ ಏನಾದರೂ ಆ ಸೋರ್ಸಿಂದ ವ್ಯೂಸ್ ಬರ್ತಾ ಇದ್ದೂ ನಿಮಗೆ ಬೈ ಚಾನ್ಸ್ ವ್ಯೂಸ್ ಏನಾದರೂ ಕಮ್ಮಿ ಬರ್ತಾ ಇದೆ ಅಂದರೆ ನಿಮ್ಮದ್ರಲ್ಲಿ ತಪ್ಪು ಏನಿದೆ ಅಂತ ನಾನು ನಿಮಗೆ ಏನು ತಪ್ಪು ಮಾಡ್ತಾ ಇರ್ತೀರ ಅಂತ ನಾನು ನಿಮಗೆ ತಿಳಿಸ್ತೀನಿ. ಸೊ ಸಿಂಪಲ್ ಈ ರಿಯಲ್ ಟೈಮ್ನೇ ಚೆಕ್ ಮಾಡ್ಕೊಂಡ್ರೆ ಅದಾದಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿ, ಒಂದು ಸಲ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದರೆ ಟಾಪ್ ವೀಡಿಯೋಸ್ ಬರುತ್ತೆ ಆ್ಯಂಡ್ ರಿಯಲ್ ಟೈಮ್ ಬರುತ್ತೆ. ಅದಾದಮೇಲೆ ಇಲ್ಲಿ ಕೆಲವೊಂದು ವೀಡಿಯೋಸ್ ಇರುತ್ತೆ. ಸೊ ನಮಗೆ ಈ ವೀಡಿಯೋಸ್ ಬೇಡ, ಓಕೆನಾ? ಇಲ್ಲಿ ಕೆಳಗಡೆ ಒಂದು ಸ್ವಲ್ಪ ನಾವು ಬಂದರೆ ಇಲ್ಲಿ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡೋಣ, ಓಕೆನಾ? ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ನಮ್ಮ ವೀಡಿಯೋಸ್ ಏನಿದೆ ಇಲ್ಲಿ ಬಂದುಬಿಡುತ್ತೆ, ಟಾಪ್ ವೀಡಿಯೋಸ್ ಏನಿದೆ ಇದು ಬಂದುಬಿಡುತ್ತೆ. ಅದಾದಮೇಲೆ ಕೆಳಗಡೆ ನಾವು ಒಂದು ಸ್ವಲ್ಪ ಸ್ಕ್ರಾಲ್ ಮಾಡಿದರೆ ಇಲ್ಲಿ ನೋಡಿ ನೀವು ನೋಡ್ಬೋದು, ಇಲ್ಲಿ How viewer find your videos, ಓಕೆನಾ? ಸೊ ಇದಿದೆ ನಿಮಗೆ how viewers find your videos ಅಂತ ಇದೆಯಲ್ಲ. ಸೊ ಸಿಂಪಲಿ ನಮ್ಗೆ ಏನು ಮಾಡಬೇಕು, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಏನಾಗುತ್ತೆ, ನಿಮಗೆ ಕೆಲವೊಂದು ಸೋರ್ಸಸ್ ಬಂದುಬಿಟ್ಟು ಇಲ್ಲಿ ಶೋ ಆಗುತ್ತೆ. ಫಸ್ಟ್ ಬಂದುಬಿಟ್ಟು ನಿಮಗೆ ಮೇಯ್ನಾಗಿ ವ್ಯೂಸ್ ಬರೋ ಸೋರ್ಸ್ ಅಂದರೆ ಈ ಬ್ರೌಸ್ ಫ್ಯೂಚರು, ಓಕೆನಾ? ಅದಾದಮೇಲೆ ಈ ಸಜೆಸ್ಟೆಡ್ ವಿಡಿಯೋ ಮತ್ತು ಯೂಟ್ಯೂಬ್ ಸರ್ಚು, ಓಕೆನಾ? ಅದಾದಮೇಲೆ ಇದೆಲ್ಲ ನಿಮಗೆ ಏನು ಬೇಡ, ಓಕೆನಾ? ಸೊ ಇದು ಮೂರು. ಸೊ ಇನ್ನೊಂದು ಕೂಡ ಇಲ್ಲಿ ಇನ್ಕ್ಲೂಡ್ ಆಗುತ್ತೆ, ಯಾವುದಂದರೆ ಯೂಟ್ಯೂಬ್ ಸರ್ಚು ಮತ್ತು suggested video, browse future. So ಇದು ಮೂರು, ಇದು ಮೇಯ್ನ್ ಮೂರು, ಓಕೆನಾ? ಸೊ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಮೇಯ್ನ್ ಮೂರರಿಂದ ನಿಮಗೆ ವೀಡಿಯೋಗೆ ಏನಾಗಬೇಕು, ವ್ಯೂಸ್ ಬರಬೇಕು, ಓಕೆನಾ? ಬೈ ಚಾನ್ಸ್ ಇದರಲ್ಲಿ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಯೂಟ್ಯೂಬ್ ಸರ್ಚಿಂದ ಬಂದ್ರೂ ಪರವಾಗಿಲ್ಲ, ಬಂದಿಲ್ಲ ಅಂದ್ರೂ ಪರವಾಗಿಲ್ಲ. ಯಾಕಂದರೆ ಯೂಟ್ಯೂಬ್ ಸರ್ಚ್ ಯಾವಾಗ ಬೇಕಾದರೂ ಹೋಗ್ಬೋದು, ಯಾವಾಗ ಬೇಕಾದರೂ ಬರ್ಬೋದು ಯೂಟ್ಯೂಬ್ದು ಸರ್ಚ್ದು. ಬಟ್ ಈ ಎರಡು ಸೋರ್ಸ್ ಇದೆಯಲ್ಲ, ಸಜೆಸ್ಟೆಡ್ ವೀಡಿಯೋ ಮತ್ತು ಬ್ರೌಸ್ ಫ್ಯೂಚರು, ಇದರಿಂದ ಮೇಯ್ನಾಗಿ ನಿಮಗೆ ವ್ಯೂಸು ಬರಬೇಕು. ಏನಕ್ಕೆ ಇದು ವ್ಯೂಸು ನಮಗೆ ಇದು ಇಂಪಾರ್ಟೆಂಟ್ ಅಂತ ನಾನು ಹೇಳ್ತಿದ್ದೀನಿ ಅಂದರೆ, ಬ್ರೌಸ್ ಫ್ಯೂಚರಿಂದ ಬಂದುಬಿಟ್ಟು ಯೂಟ್ಯೂಬ್ ಕಳಿಸೋದು, ಓಕೆನಾ? ಯೂಟ್ಯೂಬ್ ಸಜೆಸ್ಟ್ ಮಾಡುತ್ತೆ, ಬ್ರೌಸು ಫ್ಯೂಚರಲ್ಲೂ ಕೂಡ ಕಳಿಸುತ್ತೆ ಆ್ಯಂಡ್ ಸಜೆಸ್ಟೆಡು ಕೂಡ ಮಾಡುತ್ತೆ. ಸೊ ಇದು ಎರಡರಿಂದ ಏನಾದರೂ ಬರ್ತಾಯಿದ್ರೆ ಯೂಟ್ಯೂಬ್ ಕಡೆಯಿಂದ ಓಕೆ, ಯೂಟ್ಯೂಬ್ ನಿಮ್ಮ ವೀಡಿಯೋ ಕಳಿಸ್ತಾ ಇದೆ, ಎಲ್ಲರ ಆಡಿಯನ್ಸ್ ಹತ್ರ ಕಳಿಸ್ತಾ ಇದೆ, ಇಂಪ್ರೆಷನು ಕಳಿಸ್ತಿದೆ, ನಿಮ್ಮ ವೀಡಿಯೋಸ್ನ ಬೇರೆಯವ್ರ ಹತ್ರ ಶೋ ಮಾಡ್ತಾ ಇದೆ ಅಂತ, ಓಕೆನಾ? ಬೈ ಚಾನ್ಸ್ ಇದರಿಂದ ವ್ಯೂಸ್ ಬರಲಿಲ್ಲ ಅಂದರೆ ನೀವೇನು ಮಾಡಿ, ಆ ಚಾನೆಲ್ನೇ ಬಿಟ್ಬಿಟ್ಟು ಬೇರೆ ಚಾನೆಲ್ ಬೇಕಿದ್ರೆ ಕ್ರಿಯೇಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಸರ್ಚಲ್ಲಿ ಬಂದರೂ ಓಕೆನೇ, ಒಂದು ನಿಮ್ಮದು ಒಂದು ಲೆವೆಲಲ್ಲಿದೆ ನಿಮ್ಮ ಚಾನೆಲು, ಸರ್ಚಿಂದನೂ ಬರ್ತಿದೆ, ಸಜೆಸ್ಟೆಡಿಂದನೂ ಬರ್ತಿದೆ, ಬ್ರೌಸ್ ಫ್ಯೂಚರಿಂದನೂ ಬರ್ತಿದೆ ಅಂದರೆ, ಬಟ್ ಇವೆರಡರಲ್ಲಿ ಮೇಯ್ನ್ ಇಂಪಾರ್ಟೆಂಟು ಇದರಲ್ಲಿ ಬರಬೇಕು. ಇದು ಎರಡರಲ್ಲಿ ಬಂದರೆ ಯೂಟ್ಯೂಬ್ ಕಡೆಯಿಂದ ಓಕೆ ಇದೆ, ನೀವು ಈಸಿಲಿ ನೀವು ವೀಡಿಯೋಸ್ ಹಾಕ್ತಾ ಹಾಕ್ತಾ ಯಾವಾಗಾದರೂ ನಿಮ್ಮ ಚಾನೆಲ್ grow ಆಗೇ ಆಗುತ್ತೆ. 100% ನೀವು ಬರೆದು ತೊಗೊಳ್ಳಿ, ಮುಂದಕ್ಕೆ ಹೋಗಿ ಆದರೂ ನಿಮ್ಮ ಚಾನೆಲ್ grow ಆಗೇ ಆಗುತ್ತೆ. ಬ್ರೌಸ್ ಫ್ಯೂಚರಿಂದ ಸಜೆಸ್ಟೆಡ್ ವೀಡಿಯೋಯಿಂದ ನಿಮಗೆ ವ್ಯೂಸು ಸಿಗ್ತಾ ಇದ್ದರೆ. ಬೈ ಚಾನ್ಸ್ ಸಿಗ್ತಾ ಇಲ್ಲ ಅಂದರೆ ನೀವು ಬೇರೆ ಚಾನೆಲ್ ಬೇಕಿದ್ದರೆ ಕ್ರಿಯೇಟ್ ಮಾಡ್ಕೋಬೋದು, ಓಕೆನಾ? ಅದು ಬೈ ಚಾನ್ಸ್ ಇದರಿಂದ ನಿಮಗೆ ವ್ಯೂಸ್ ಬರ್ತಿಲ್ಲ ಅಂದರೆ ಅದೊಂಥರ ಡೆಡ್ ಆಗಿದೆ ಚಾನಲ್ ಅಂತಲೇ ನಾವು ಹೇಳ್ಬೋದು. ಯಾಕಂದರೆ ಯೂಟ್ಯೂಬೇ ಬಂದುಬಿಟ್ಟು ನಿಮ್ಮದು ಇಂಪ್ರೆಷನ್ಸ್ ಎಲ್ಲಾದರೂ ಕಳಿಸ್ತಾ ಇಲ್ಲ ಅಂದರೆ ಹೆಂಗೆ ವ್ಯೂಸ್ ನಿಮಗೆ ಬರುತ್ತೆ, ನಿಮ್ಮ ಚಾನೆಲ್ ಎಲ್ಲಿಂದ grow ಆಗುತ್ತೆ? ಚಾನೆಲ್ ಬಂದುಬಿಟ್ಟು grow ಆಗಲ್ಲ, ನೀವು ಬೇರೆ ಚಾನೆಲ್ ಮಾಡ್ಕೊಳ್ಳೋದೇ ಒಳ್ಳೆಯದು, ಓಕೆನಾ? ಇದರಿಂದ ಮೇಯ್ನು ನೋಡಿ, ಇದರಿಂದ ನಿಮಗೆ ವ್ಯೂಸು ಬರಬೇಕು. ಬೈ ಚಾನ್ಸ್ ಇದರಿಂದ ನಿಮಗೆ ವ್ಯೂಸ್ ಬರ್ತಾ ಇದೆ, ಓಕೆನಾ? ಈ ಬ್ರೌಸ್ ಫ್ಯೂಚರಿಂದ ಮತ್ತು ಸಜೆಸ್ಟೆಡ್ ವೀಡಿಯೋಯಿಂದ ಯೂಟ್ಯೂಬ್ ಸರ್ಚಿಂದ ನಿಮ್ಮದು ವೀಡಿಯೋಗೆ ವ್ಯೂಸ್ ಬರ್ತಾ ಇದೆ, ಬಟ್ ಆದ್ರೂ ನಿಮ್ಮ ಚಾನೆಲ್ grow ಆಗ್ತಿಲ್ಲ, ಕಮ್ಮಿ ಕಮ್ಮಿ ವ್ಯೂಸ್ ಬರ್ತಾ ಇದೆ ಅಂದರೆ, ಇಲ್ಲಿ ನಂದು ಇಷ್ಟು ವ್ಯೂಸ್ ತೋರಿಸ್ತಿದೆ, ಓಕೆನಾ? ಬಟ್ ನಿಮ್ಮದ್ರಲ್ಲಿ ಇನ್ನೂ ಕಮ್ಮಿ ಕಮ್ಮಿನೇ ತೋರಿಸುತ್ತೆ, ಓಕೆನಾ? ಯಾಕಂದರೆ ಕಮ್ಮಿ ಬಂದ್ರೂ ಬಟ್ ಈ ಸೋರ್ಸಿಂದ ಬರಬೇಕು ನಿಮಗೆ ವ್ಯೂಸು, ಅದೊಂದು ಡೌಟ್ ಕ್ಲಿಯರ್ ಮಾಡ್ಕೊಳ್ಳಿ. ಸೊ ಇದರಿಂದ ಕಮ್ಮಿ ಕಮ್ಮಿ ವ್ಯೂಸು ಬಂದ್ರೂ ನಿಮಗೆ ಏನು ತೊಂದರೆ ಇಲ್ಲ, ಮುಂದಕ್ಕೆ ಹೋಗಿ ಚಾನೆಲ್ grow ಆಗಿಬಿಡುತ್ತೆ. ಬಟ್ ನಿಮಗೆ ಇದರಿಂದ ವ್ಯೂಸ್ ಬರ್ತಾ ಇದ್ದೂ ನಿಮಗೆ ತುಂಬ ಕಮ್ಮಿ ಬರ್ತಾ ಇದೆ ಅಂದರೆ, ಲೈಕ್ ಅಷ್ಟು ಜಾಸ್ತಿ ವ್ಯೂಸ್ ಏನಾದರೂ ಬರ್ತಾ ಇಲ್ಲ ಅಂದರೆ ಅದು ನಿಮ್ಮ ಪ್ರಾಬ್ಲಮ್ಮು. ನಿಮ್ಮ ಪ್ರಾಬ್ಲಮ್ ಅಂದರೆ ಏನಂದರೆ ಲೈಕ್ ಏನು ಹೇಳ್ತೀವಿ, ಈಗ ನಿಮ್ಮದು ಏನಿದೆ ಅವರೇಜ್ ವ್ಯೂ ಡ್ಯೂರೇಷನ್ ಏನಿದೆ ಅದು ನಿಮ್ಮದು ಥಂಬ್ನೇಲ್ ನೋಡಿ ಕ್ಲಿಕ್ ಮಾಡ್ತಾ ಇಲ್ಲ ಅಂತ ಆಡಿಯನ್ಸು, ಓಕೆನಾ? ಅದನ್ನು ಇಂಪ್ರೂವ್ ಮಾಡಿ ಆ್ಯಂಡ್ ನಿಮ್ಮ ವೀಡಿಯೋ ಕ್ವಾಲಿಟಿನ ಇಂಪ್ರೂವ್ ಮಾಡಿ. ಆಗ ಆಟೋಮ್ಯಾಟಿಕ್ಲಿ ಬಂದುಬಿಟ್ಟು ನಿಮಗೆ ಏನಾಗುತ್ತೆ, ವೀಡಿಯೋಗೆ ವ್ಯೂಸು ಬರುತ್ತೆ, ಓಕೆನಾ? ಮೇಯ್ನು ನಿಮಗೆ ಏನು ಮಾಡಬೇಕು, ನಿಮ್ಮದು ಥಂಬ್ನೈಲ್ ಏನಿದೆ ಕ್ವಾಲಿಟಿನ ಇಂಪ್ರೂವ್ ಮಾಡಿ, ಥಂಬ್ನೈಲ್ ಕ್ಲಿಕ್ ಬೈಟ್ ಥಂಬ್ನೈಲ್ ಮಾಡಿ. ಆ್ಯಂಡ್ ಇನ್ನೊಂದು ಮೇಯ್ನ್ ಇಂಪಾರ್ಟೆಂಟ್ ಥಿಂಗ್ ಏನಂದರೆ ನಿಮ್ಮದು ವ್ಯೂಸು ಬರಬೇಕಂದರೆ ಅದು ಏನು ಹೇಳ್ತಾರಲ್ಲ ಥಂಬ್ನೈಲು, ಅದನ್ನು ಮಾಡಿ ಮೇಯ್ನಾಗಿ. ಆ್ಯಂಡ್ ವೀಡಿಯೋ ಕ್ವಾಲಿಟಿ ಇಂಪ್ರೂವ್ ಮಾಡಿ. ಇಂಟ್ರೋ ವೀಡಿಯೋದಲ್ಲಿ ಲೈಕ್ ನಿಮ್ಮ ಆಡಿಯನ್ಸ್ ಇರೋ ಥರ ಬಂದುಬಿಟ್ಟು ವೀಡಿಯೋ ಮಾಡಬೇಕು, ಆ ಥರ ವೀಡಿಯೋ ಮಾಡಬೇಕು, ಓಕೆನಾ? ಅದಾದಮೇಲೆ ನಿಮಗೆ ಇನ್ನೊಂದು ಏನಂದರೆ 8 ನಿಮಿಷಕ್ಕಿಂತ ಜಾಸ್ತಿ ವೀಡಿಯೋ ನಿಮಿಷ ಇರುತ್ತಲ್ಲ, 8 ನಿಮಿಷಕ್ಕಿಂತ ಜಾಸ್ತಿ ನಿಮಿಷದ ವೀಡಿಯೋಗಳನ್ನ ನೀವು ಕ್ರಿಯೇಟ್ ಮಾಡಬೇಕು, ಲಾಂಗ್ ವೀಡಿಯೋಸ್ನ, ಓಕೆನಾ? ಸೊ ಲಾಂಗ್ ವೀಡಿಯೋಸ್ ನಾವು ಎಷ್ಟು ಮಾಡ್ತೀವಿ ಅಷ್ಟು ಜಾಸ್ತಿ ಯೂಟ್ಯೂಬ್ ಬಂದುಬಿಟ್ಟು ಸಜೆಸ್ಟ್ ಮಾಡುತ್ತೆ. ಯಾಕಂದರೆ ಲಾಂಗ್ ವೀಡಿಯೋದಲ್ಲಿ ಜಾಸ್ತಿ ಆ್ಯಡ್ಸ್ ರನ್ ಆಗುತ್ತೆ ಆ್ಯಂಡ್ ಜಾಸ್ತಿ ಸಂಪಾದನೆ ಕೂಡ ಮಾಡ್ಬೋದು, ಓಕೆನಾ? ಇದರಲ್ಲಿ ಯೂಟ್ಯೂಬ್ಗೂ ಬೆನಿಫಿಟ್ ಇದೆ, ಇದರಲ್ಲಿ ನಿಮಗೂ ಬೆನಿಫಿಟ್ ಇದೆ. ಹಾಗಾಗಿ ಯೂಟ್ಯೂಬ್ ಲಾಂಗ್ ವೀಡಿಯೋಸ್ಗೆ ಜಾಸ್ತಿ ಪುಷಪ್ ಮಾಡುತ್ತೆ ಆ್ಯಂಡ್ ಜಾಸ್ತಿ ಇಂಪ್ರೆಷನ್ಸ್ ಕಳಿಸುತ್ತೆ. ಸೊ ಆದಷ್ಟು ನೀವು 5 ನಿಮಿಷ 4 ನಿಮಿಷ ವೀಡಿಯೋ ಮಾಡೋಕ್ಕಿಂತ 8 ನಿಮಿಷಕ್ಕಿಂತ ಜಾಸ್ತಿ ಇರೋ ಲೈಕ್ 9 minute, 10 minute, 11 minute ಈ ಥರ ವೀಡಿಯೋಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಓಕೆನಾ? ಆ್ಯಂಡ್ ಸೇಮ್ ಪ್ರಾಸೆಸ್ಸು ಶಾರ್ಟಲ್ಲೂ ಕೂಡ ಅಷ್ಟೇ, ಸೇಮ್ ಪ್ರಾಸೆಸ್ಸು. ನಿಮ್ಮದು ಏನು ಇದಿದೆ ನಿಮ್ಮ ಶಾರ್ಟ್ ಫೀಡಲ್ಲೂ ವೀಡಿಯೋಗೆ ಶಾರ್ಟ್ ಫೀಡಿಂದ ನಿಮಗೆ ವೀಡಿಯೋಗೆ ವ್ಯೂಸ್ ಬರ್ತಾ ಇದೆಯಾ ಅಂತ ಚೆಕ್ ಮಾಡಿ. ಆ್ಯಂಡ್ ಅದರಿಂದ ಒಂದು ಸ್ವಲ್ಪ ವ್ಯೂಸ್ ಆದರೂ ಬರ್ತಾಯಿದ್ರೆ ನಿಮ್ಮದು ಚಾನಲ್ ಹೋಗ್ಬಿಟ್ಟು grow ಆಗಿಬಿಡುತ್ತೆ ಅಂತ. ಬೈ ಚಾನ್ಸ್ ಅದರಿಂದ ಬರ್ತಾ ಇಲ್ಲ ಅಂದರೆ ನಿಮ್ಮದು ಚಾನಲ್ ಏನಿದೆ ಮುಂದಕ್ಕೆ ಹೋಗಿ grow ಆಗಲ್ಲ ಅಂತ. ನೀವೇನು ಮಾಡ್ಬೋದು, ಆಗ ಬೇರೆ ಚಾನಲ್ನ ಮಾಡಿಕೊಂಡು ಫೋಕಸ್ನ ಮಾಡ್ಬೋದು, ಓಕೆನಾ ಗೈಸ್? ಗೊತ್ತಾಯ್ತಲ್ಲ? ಸೊ ನಾನು ಡೌಟ್ನ ನಿಮಗೆ ಕ್ಲಿಯರ್ ಮಾಡಿದ್ದೀನಲ್ಲ. ಸೊ ರಿಯಲ್ ಟೈಮ್ ನೋಡಿ. ಆ್ಯಂಡ್ ಹಾಂ, ಈ ರಿಯಲ್ ಟೈಮಲ್ಲಿ ನನಗಿಷ್ಟು ವ್ಯೂಸ್ ಬಂದಿದೆ, ಬಟ್ ಇಷ್ಟೇ ವ್ಯೂಸ್ ಬರಬೇಕಂತ ಏನಿಲ್ಲ. ನಿಮ್ಮದು 500 ಬಂದ್ರೂ ಓಕೆ, 100, 200, 300 ಬಂದ್ರೂ ಓಕೆ ರಿಯಲ್ ಟೈಮಲ್ಲಿ, ಓಕೆನಾ? ಆ ರಿಯಲ್ ಟೈಮಲ್ಲಿ ಅಷ್ಟು ವ್ಯೂಸ್ ಬರ್ತಿದೆಯಲ್ಲ, ನಾನು ಮೇನ್ 3 ಸೋರ್ಸ್ ಹೇಳಿದ್ನಲ್ಲ, ಒಂದು browse feature, suggested video, YouTube search. ಇದರಿಂದ ನಿಮಗೆ ಮೇಯ್ನಾಗಿ ವೀಡಿಯೋ ಒಂದು 5-10 ವೀಡಿಯೋಗೆ ವ್ಯೂಸ್ ಬಂದ್ರೂ ಪರವಾಗಿಲ್ಲ, ನಿಮ್ಮ ಚಾನೆಲ್ ಮುಂದಕ್ಕೆ ಹೋಗಿ grow ಆಗಿಬಿಡುತ್ತೆ, ಓಕೆನಾ ಗೈಸ್? ಗೊತ್ತಾಯ್ತಲ್ಲ? ಅಂತೂ ನಿಮಗೆ ಇದರ ರಿಲೇಟೆಡ್ ಡೌಟು ಕ್ವಶನ್ ಏನಾದರೂ ಇದ್ದರೆ ನಮ್ಮ ಕಾಮೆಂಟಲ್ಲಿ ಕೇಳಿ, ನಾನು ರಿಪ್ಲೈನ ಮಾಡ್ತೀನಿ. ಓಕೆ ಗೈಸ್, ಈಗ ವೀಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಈ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.